ಚಿನ್ನಸಂದ್ರದ ಗುದ್ದಲಿ ಪೂಜೆಗೆ ಬಂದ ಸಚಿವರಿಗೆ ಅದ್ದೂರಿ ಸ್ವಾಗತ,ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸಚಿವ ಎಂಸಿ ಸುಧಾಕರ್. ಚೆಕ್ ಡ್ಯಾಂಗಳ ವೀಕ್ಷಣೆ ಮಾಡಿದ ಸಚಿವ ಎಂಸಿ ಸುಧಾಕರ್. ಚಿಂತಾಮಣಿ ಅಟಲ್ ಭೂಜಲ ಯೋಜನೆಯಡಿ ಗ್ರಾಮ ಪಂಚಾಯಿತಿಗೊಂದು ಚೆಕ್ ಡ್ಯಾಂ ಹಿಂದೆ ಅನುಮೋದನೆಯಾಗಿದ್ದು, ಅವೈಜ್ಞಾನಿಕವಾಗಿ ಯೋಗ್ಯವಾದ ಸ್ಥಳಗಳನ್ನು ಗುರುತಿಸದ ಕಾರಣ ತಡೆಹಿಡಿಯಲಾಗಿದ್ದು, ಎಲ್ಲ ಸ್ಥಳಗಳನ್ನು ಪರಿಶೀಲಿಸಿ ಕೆಲವನ್ನು ಬದಲಾಯಿಸಿ ಮಂಜೂರಾತಿ ನೀಡಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ತಾಲೂಕಿನ ಹಲವಾರು ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಚೆಕ್ ಡ್ಯಾಂಗಳಿಗೆ ಪರಿಶೀಲನೆ ಹಾಗೂ ಕಾಮಗಾರಿಗಳಿಗೆ ಚಾಲನೆ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಮುರುಗಮಲ್ಲ ಬಳಿ ದೊಡ್ಡ ಆಲಿಕುಂಟೆಯ ಅಭಿವೃದ್ಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೂ ಚಾಲನೆ ನೀಡಲಾಗಿದೆ. ಬೆಟ್ಟದ ಮೇಲಿಂದ ಬರುವ ನೀರು ಸ್ವಚ್ಛವಾಗಿರುತ್ತದೆ. ಸುತ್ತಲೂ ಬೇಲಿ ತಂತಿ ಅಳವಡಿಸಿದರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೂ ಬಳಸಿಕೊಳ್ಳುವ ಉದ್ದೇಶವಿದೆ ಎಂದು ತಿಳಿಸಿದರು. ತಾಲೂಕಿನ ನಲ್ಲರಾಳಪಲ್ಲಿ ಹೊಸ ಚೆಕ್ ಡ್ಯಾಂ ನಿರ್ಮಾಣಕ್ಕಾಗಿ ಮೂರು ಪಾಯಿಂಟ್ ಐದು ಕೋಟಿ, ಎರಡ್ ಸಾವಿರದ ಹದಿನೈದರಲ್ಲಿ ಅಧಿಕ ಮಳೆ ಬಂದು ಕೊಚ್ಚಿಕೊಂಡು ಹೋಗಿದ್ದ ಬ್ರಾಹ್ಮಣರ ಹಳ್ಳಿ ರಸ್ತೆಯ ನೆಲಹಂತದ ಸೇತುವೆ ಹಾಗೂ ಮಾದಮಂಗಲ ಯಸಗಲಹಳ್ಳಿ ರಸ್ತೆಯಲ್ಲಿ ಕೊಚ್ಚಿ ಹೋಗಿದ್ದ ಸೇತುವೆಯನ್ನು ಮರುನಿರ್ಮಾಣ ಮಾಡಲು ಒಟ್ಟು ಐದು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದು ಹೇಳಿದರು. ಅಂತರ್ಜಲ ವೃದ್ಧಿಗೆ ಎಲ್ಲೆಲ್ಲಿ ಅವಕಾಶವಿದೆ ಎಂಬುದನ್ನು ಗಮನಿಸಿ ಕ್ರಮ ಕೈಗೊಳ್ಳಲಾಗುವುದು. ಜಲಮೂಲಗಳ ಪುನಶ್ಚೇತನಕ್ಕಾಗಿ ಹಾಗೂ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅನುಷ್ಠಾನಗೊಳಿಸಲಾಗುವುದು ಎಂದರು. ತಾಲೂಕಿನ ಬಿಲ್ಲಾಂಡ್ಲಹಳ್ಳಿ, ಯನಮಲಪಾಡಿ, ಮುಂಗಾನಹಳ್ಳಿ, ಎಂ ಗೊಲ್ಲಹಳ್ಳಿ, ಯಗವಕೋಟೆ, ಮುರುಗಮಲ್ಲ, ಮಣಿಗಾನಹಳ್ಳಿ, ಕೃಷ್ಣರಾಜಪುರ, ಸಿದ್ದೇಪಲ್ಲಿ ಗ್ರಾಮ, ಬೋಣನ್ಮರಿ ಗ್ರಾಮ, ಚಿಕ್ಕಮುನಿಮಂಗಲ, ತಿನಕಲ್ಲ, ಗಾಜಲಹಳ್ಳಿ, ಚಿನ್ನಸಂದ್ರ ಗ್ರಾಮಗಳಲ್ಲಿ ಅಟಲ್ ಭೂಜಲ ಯೋಜನೆಯ ಅಡಿ ನಿರ್ಮಿಸಲಿರುವ ಚೆಕ್ ಡ್ಯಾಂ ಕಾಮಗಾರಿಗಳ ಪರಿವೀಕ್ಷಣೆ ಮಾಡಿದರು. ತಾಲೂಕಿನ ಕೋಟಗಲ್ ಗ್ರಾಮದ ಆರೋಗ್ಯ ಉಪಕೇಂದ್ರದ ಸುತ್ತಲೂ ಆವರಣ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಸ್ ಆನಂದ್, ನೀರಾವರಿ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್ ಶರೀಫ್, ಉಪಾಧ್ಯಕ್ಷೆ ನಸೀಂ ತಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ಇರ್ಫಾನ್ ಖಾನ್, ಮುಖಂಡರಾದ ಮೊಹಮ್ಮದ್ ಏಜು, ಸುಬಾನ್ ಬೇಗ್, ಗೋಲಪಲ್ಲಿ ಬಾಬು, Pasha, Syed Khizar, R T S Imtiaz, Asif Sharif, Irappa, Babu Reddy, Chandrashekar, K Babu, Syed Baig, Kausar Baig, ಆಯಾ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದರು.
ಆ, ನಮ್ಮ ಆ, ಗಾಜನಹಳ್ಳಿ ಗಾಜನಹಳ್ಳಿ ಮೂರು ಉಳಿದೋಗಿದೆ. ಮತ್ತು ಕನಂಪಲ್ಲಿ ಕೆರೆದು ಸುಮಾರು ನಲವತ್ತೈದು ಲಕ್ಷದ್ದು ಅಭಿವೃದ್ಧಿ ಕೆಲಸ, ಅದನ್ನು ಆ, ಶನಿವಾರಕ್ಕೆ ಮಾಡೋಣ ಅಂತಿದ್ದೀವಿ. ಶನಿವಾರ ನಾವು ಏನು ಇವತ್ತು ಹೊಸಕೋಟೆಯಿಂದ ಚಿಂತಾಮಣಿಗೆ ರಸ್ತೆ ಸುಮಾರು ಆ, ಮೂವತ್ತೊಂಬತ್ತು ಕೋಟಿ, ಹತ್ರ ಹತ್ರ ಮೂವತ್ತೊಂಬತ್ತು ಕೋಟಿಯಲ್ಲಿ ಆಗ ನಾನು ಮಾಡಿಸಿದಾದ್ಮೇಲೆ ಮತ್ತೆ ಟಾರ್ ಹಾಕಿರಲಿಲ್ಲ. ಸುಮಾರು ಈಗ ಒಂಬತ್ತು ತಿಂಗಳಿಂದ ನಿರಂತರವಾಗಿ ಇದ್ದಂಥ ಕೆಲವು ತೊಡಕುಗಳು, ಸಮಸ್ಯೆಗಳೆಲ್ಲ ನಿವಾರಣೆ ಮಾಡಿ ಈಗ ಮತ್ತೆ ಅದನ್ನು ಟೆಂಡರ್ ಮಾಡಿಸಿ ಇವತ್ತು ಆ, ನಿನ್ನೆ ತಾನೇ ಹೊಸಕೋಟೆ ಭಾಗದಲ್ಲಿ ಆ, ಸನ್ಮಾನ್ಯ ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರು ಅವರ ಭಾಗದ ಪೂಜೆ ಮಾಡಿದ್ದಾರೆ. ಈಗ ನಮ್ಮ ಭಾಗದ್ದು ನಾವು ಶನಿವಾರ ಹತ್ತು ಹನ್ನೊಂದುವರೆಗೆ ಪೂಜೆ ಮಾಡೋಣ ಅಂತಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ವೈಚ್ಕೂರು, ಆಮೇಲೆ ಅಟ್ಟೂರು, ಆಮೇಲೆ ಗಾಜನಹಳ್ಳಿ ಮುಗಿಸಿ ಇಲ್ಲಿ ಕೈವಾರ ಕ್ರಾಸಲ್ಲಿ ಇವತ್ತು ಪೂಜೆ ಹಮ್ಮಿಕೊಂಡಿದ್ದೀವಿ ಶನಿವಾರ. ಅದಾದ ನಂತರ ಕನಂಪಲ್ಲಿ ಕೆರೆ ಪೂಜೆ ಮಾಡ್ತೀವಿ. ಮತ್ತು ಇನ್ನೊಂದು ಬೇರೆ ಕಾರ್ಯಕ್ರಮ ನಿಗದಿ ಮಾಡ್ತಾ ಇದ್ದೀವಿ ಮಧ್ಯಾಹ್ನದ ಮೇಲೆ. ಈ ರೀತಿ ಬೆಳಗ್ಗಿಂದ ನಾವು ಸತತವಾಗಿ ಎಲ್ಲ ಜಾಗಗಳಿಗೂ ಹೋಗಿ ಎಲ್ಲ ಸ್ಥಳಗಳಿಗೆ ಏನು ಎಲ್ಲೆಲ್ಲಿ ನಿಗದಿಯಾಗಿದೆ ಚೆಕ್ ಡ್ಯಾಮು, ಬಹುಶಃ ಎರಡೆರಡು ಕಡೆ ಮಾತ್ರ ಅವರು ಗುರುತಿಸಿದಂಥದ್ದು ಮಾತ್ರ ಮಾಡಿದ್ದೀವಿ. ಇನ್ನೆಲ್ಲ ಕಡೆ ಇವತ್ತು ಸೂಕ್ತವಾದಂಥ ಜಾಗಗಳನ್ನು ಹುಡುಕಿ ಇವತ್ತು ಬದಲಾವಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಯಾಕಂದರೆ ಇವತ್ತು ಹಣ ವ್ಯರ್ಥ ಆಗಬಾರ್ದು, ರೈತರಿಗೆ ಇವತ್ತು ನೀರು ಚೆಕ್ ಡ್ಯಾಮಲ್ಲಿ ನೀರು ನಿಂತು ಉಪಯೋಗ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಬೆಳಗ್ಗಿಂದ ಇವತ್ತು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಇದರ ಉಪಯೋಗ ಜನಗಳಿಗೆ ಆಗಬೇಕು ಅಂತಕ್ಕಂಥ ಉದ್ದೇಶ. ಇವತ್ತು ಇಷ್ಟು ಸಮಯ ಆಯಿತು. ಈಗ ಮತ್ತೆ ಶನಿವಾರ ಪ್ರಾರಂಭ ಆಗುತ್ತೆ.